ಮೈಷುಗರ್ ಸಕ್ಕರೆ ಕಾರ್ಖಾನೆಯಲ್ಲಿ 2024-25ನೇ ಸಾಲಿನ ಕಬ್ಬು ನುರಿಯುವ ಕಾರ್ಯವನ್ನು ಸ್ಥಗಿತಗೊಳಿಸಲಾಗಿದೆ ಅಂತ ಮೈಷುಗರ್ ಅಧ್ಯಕ್ಷ ಸಿ.ಡಿ. ಗಂಗಾಧರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಆಗಸ್ಟ್ 5ರಂದು ಮೈಷುಗರ್ ಸಕ್ಕರೆ ಕಾರ್ಖಾನೆಯಲ್ಲಿ ಕಬ್ಬು ನುರಿಯುವ ಕಾರ್ಯ ಪ್ರಾರಂಭವಾಗಿ 2,05,000 ಟನ್ ಕಬ್ಬಿನ ಗುರಿಯ ಪೈಕಿ 2,01,900 ಟನ್ ಕಬ್ಬನ್ನು ನುರಿಯಲಾಗಿದೆ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆಶಿ ಅವರು 2023-24ನೇ ಸಾಲಿನಲ್ಲಿ ಮೈಷುಗರ್ ಸಕ್ಕರೆ ಕಾರ್ಖಾನೆಗೆ ನೀಡಿದ ಆರ್ಥಿಕ ನೆರವು ಸದುಪಯೋಗಪಡಿಸಿಕೊಂಡು ಜಿಲ್ಲಾ ಉಸ್ತುವಾರಿ ಸಚಿವ ಎನ್. ಚಲುವರಾಯಸ್ವಾಮಿ ಸೇರಿದಂತೆ ಜಿಲ್ಲೆಯ ಎಲ್ಲ ಶಾಸಕರ ಹಾರೈಕೆಯಿಂದ ಮೈಷುಗರ್ ಸಕ್ಕರೆ ಕಾರ್ಖಾನೆ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದೆ ಅಂತ ಹೇಳಿದರು. 2005-6ರಿಂದ ಈವರೆಗೆ ಮೈಷುಗರ್ ಸಕ್ಕರೆ ಕಾರ್ಖಾನೆಗೆ ಸುಮಾರು 650 ಕೋಟಿ ರೂಪಾಯಿ ಸರ್ಕಾರ ನೆರವು ನೀಡಲಾಗಿದ್ದು, ಇದೇ ಮೊದಲ ಬಾರಿಗೆ 2024-25ನೇ ಸಾಲಿನಲ್ಲಿ ಸರ್ಕಾರದ ಆರ್ಥಿಕ ನೆರವನ್ನು ಪಡೆಯದೆ ಕಬ್ಬನ್ನು ನುರಿಯಲಾಗಿದೆ ಅಂತ ಹೆಮ್ಮೆಯಿಂದ ನುಡಿದರು.
5ನೇ ತಾರೀಕಲ್ಲಿ ನಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾದ ಮೈಸೂರು ಸಕ್ಕರೆ ಕಾರ್ಖಾನೆಯ ಕಬ್ಬು ನುರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ನಮ್ಮ ಉಸ್ತುವಾರಿ ಸಚಿವರು, ಸಕ್ಕರೆ ಸಚಿವರು ಎಲ್ಲರೂ ಕೂಡ ಸೇರಿ ಈ ಒಂದು ಚಾಲನೆ ಕೊಟ್ಟಿದ್ದರು ಅವತ್ತು. ಈಗ ಕಬ್ಬನ್ನು ನುರಿಸ್ತಕ್ಕಂಥ ಈ 24-25ನೇ ಸಾಲಿನ ಹಂಗಾಮಿನ ಕಾರ್ಯವನ್ನು ನಿನ್ನೆ ಮಧ್ಯರಾತ್ರಿಯಿಂದ ನಾವು ನಿಲ್ಲಿಸ್ತಾ ಇದ್ದೀವಿ. ಈಗಾಗಲೇ ಎಲ್ಲ ನಮ್ಮ ರೈತ ಬಂಧುಗಳಿಗೆ ರೈತ ಪ್ರತಿನಿಧಿಗಳ ಸಭೆ ಕರೆದು 2,05,000 ನಮ್ಮ ಗುರಿ ಏನಿತ್ತು ಈ 24-25ನೇ ಸಾಲಿನಲ್ಲಿ, ಅದರಲ್ಲಿ 2,01,900 ಟನ್ನನ್ನು ನಿನ್ನೆ ಮಧ್ಯರಾತ್ರಿಗೆ ನುರಿಸಿದ್ದೀವಿ. ಆ ಪ್ರಯುಕ್ತ ಜೊತೆಗೆ ಅತ್ಯಂತ ಯಶಸ್ವಿಯಾಗಿ ಈ ಹಂಗಾಮನ್ನು ನಾವು ಪೂರೈಸಿದ್ದೀವಿ. ಆ ಎಲ್ಲ ದಾಖಲೆಗಳನ್ನು, ಆ ಎಲ್ಲ ಮಾಹಿತಿಯನ್ನು ತಮ್ಮ ಮೂಲಕ ಜಿಲ್ಲೆಯ ರೈತ ಬಂಧುಗಳಿಗೆ, ನಾಗರಿಕ ಬಂಧುಗಳಿಗೆ, ಭಾಳ ಮುಖ್ಯವಾಗಿ ಮೈಸೂರಿನ ಎಲ್ಲ ಹಿತೈಷಿಗಳಿಗೆ ನೀಡಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಕೂಡ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ತಮ್ಮೆಲ್ಲರ ಹಾರೈಕೆಯಿಂದ ನಮ್ಮ ನೆಚ್ಚಿನ ನಾಯಕರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು ಆದ ಶ್ರೀಯುತ ಚಲುವರಾಯಸ್ವಾಮಿಯವರ ನಾಯಕತ್ವದಲ್ಲಿ ಮತ್ತು ನಮ್ಮೆಲ್ಲ ಜನಪ್ರಿಯ ಹೆಮ್ಮೆಯ ಶಾಸಕರುಗಳಾದ ರವಿಕುಮಾರ್ ಅವರು, ಬಾಬು ಬಂಡಿ ಸಿದ್ದೇಗೌಡರು, ನರೇಂದ್ರ ಸ್ವಾಮಿಯವರು, ದರ್ಶನ್ ಪುಟ್ಟಣ್ಣಯ್ಯನವರು, ಮದ್ದೂರಿನ ಶಾಸಕರಾದ ಉದಯ್ ಅವರು, ಎಲ್ಲರ ಒಂದು ಹಾರೈಕೆಯಿಂದ ಅತ್ಯಂತ ಯಶಸ್ವಿಯಾಗಿ ಈ ಬಾರಿ ನಾವು ಸಕ್ಕರೆ ಕಾರ್ಖಾನೆಯನ್ನು ಮುನ್ನಡೆಸಿದ್ದೀವಿ.
2024-25ನೇ ಸಾಲಿನಲ್ಲಿ ಉತ್ಪಾದನೆಯಾದ 1,30,000 ಕ್ವಿಂಟಾಲ್ ಸಕ್ಕರೆ ಮಾರಾಟ ಮಾಡಿ 45 ಕೋಟಿ ರೂಪಾಯಿ, 12,000 ಮೊಲಾಸಸ್ ಮಾರಾಟದಿಂದ 15.36 ಕೋಟಿ, ಕಾರ್ಖಾನೆಯ ಸಹ ವಿದ್ಯುತ್ ಘಟಕದಿಂದ 1,54,93,000 ಯೂನಿಟ್ ವಿದ್ಯುತ್ ಉತ್ಪಾದನೆಯಾಗಿದ್ದು, ಸಕ್ಕರೆ ಕಾರ್ಖಾನೆ ನಡೆಸಲು ಕಳೆದ ಸಾಲಿನಲ್ಲಿ 10 ಕೋಟಿ ರೂಪಾಯಿ ವ್ಯಯಿಸಲಾಗಿತ್ತು. ಇನ್ನು ಪ್ರಸಕ್ತ ಸಾಲಿನಲ್ಲಿ ಸ್ವಯಂ ವಿದ್ಯುತ್ ಉತ್ಪಾದನೆಯಿಂದ ಸಕ್ಕರೆ ಕಾರ್ಖಾನೆಯನ್ನು ನಡೆಸಿ ಉಳಿದ 71,12,880 ಯೂನಿಟ್ ಚೆಸ್ಕಾಂಗೆ ಮಾರಾಟ ಮಾಡಿ 4.33 ಕೋಟಿ ರೂಪಾಯಿ ಆದಾಯವನ್ನು ಗಳಿಸಿ ಕಾರ್ಖಾನೆಯನ್ನು ಲಾಭದಲ್ಲಿ ನಡೆಸಲಾಗ್ತಾ ಇದೆ ಅಂತ ಹರ್ಷ ವ್ಯಕ್ತಪಡಿಸಿದರು.
ರೈತ ಬಂಧುಗಳಿಗೆ ತಾವು ಸರಬರಾಜು ಮಾಡಿದಂಥ ಕಬ್ಬಿಗೆ ತುರ್ತಾಗಿ 15ರಿಂದ 18 ದಿನಗಳ ಒಳಗಡೆ ಪೇಮೆಂಟ್ ಕೊಡ್ತಾ ಬಂದ್ವಿ. ಈಗ ಎಲ್ಲ ಕಾರ್ಖಾನೆಗಳು ಕೂಡ ಪೇಮೆಂಟ್ ಕೊಡಲಿಕ್ಕೆ ಮುಂದಾಗಿದ್ದಾವೆ. ಅದೂ ಕೂಡ ನಮ್ಮ ಮೈಷುಗರ್ನ ಹೆಮ್ಮೆ. ತಮ್ಮೆಲ್ಲರ ಆರೈಕೆಯಿಂದ 24-25ನೇ ಸಾಲಿನಲ್ಲಿ ಸುಮಾರು 1,30,000 ಕ್ವಿಂಟಲ್ ಸಕ್ಕರೆಯನ್ನು ಉತ್ಪಾದನೆ ಮಾಡಿದ್ದೀವಿ. ಅದರಲ್ಲಿ ಸರಾಸರಿ 35 ರೂಪಾಯಿ ಹಂಗೆ ಪರ್ ಕೆಜಿ ಮಾರಾಟ ಆಗಿ ಸುಮಾರು 45 ಕೋಟಿ ರೂಪಾಯಿ ನಮಗೆ ಅದರಿಂದ ಬಂದಿದೆ. ಮತ್ತು 12,000 ಟನ್ ಮೊಲಾಸಿಸ್ನ ಉತ್ಪಾದನೆ ಮಾಡಿದ್ದೀವಿ. ದಾಖಲೆಯ ಪ್ರಮಾಣದಲ್ಲಿ ಒಂದು ಟನ್ ಮೊಲಾಸಿಸ್ಗೆ 12,800 ರೂಪಾಯಿವರೆಗೆ ಮಾರಾಟ ಮಾಡಿ ಸುಮಾರು 15 ಕೋಟಿ 36 ಲಕ್ಷವನ್ನು ಅದರಲ್ಲಿ ನಾವು ಉತ್ಪಾದನೆ ಮಾಡಿದ್ದೀವಿ. ಇದರಲ್ಲಿ ಭಾಳ ಮುಖ್ಯವಾಗಿ ಸುಮಾರು 110 ಕೋಟಿಗಿಂತಲೂ ಹೆಚ್ಚಿನದಾಗಿ ಕೋಜನ್ ಘಟಕಕ್ಕೆ ಕಳೆದ 16 ವರ್ಷ 18 ವರ್ಷದಿಂದ ವಿನಿಯೋಗಿಸಿದರು. ಇಲ್ಲಿವರೆಗೂ ಕೂಡ ಕಳೆದ ಬಾರಿ ಮಾತ್ರ ಕೆಲವೇ ಸಾವಿರ ಯೂನಿಟ್ ಉತ್ಪಾದನೆ ಮಾಡಿದರೆ.
ಈ ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ನಗರ ಅಧ್ಯಕ್ಷ ರುದ್ರಪ್ಪ, ಗ್ರಾಮಾಂತರ ಅಧ್ಯಕ್ಷ ಅಪ್ಪಾಜಿಗೌಡ, ಹಿಂದುಳಿದ ವರ್ಗದ ಜಿಲ್ಲಾಧ್ಯಕ್ಷ ಸಾತ್ನೂರು ಕೃಷ್ಣ, ರೈತ ಮೋರ್ಚಾ ಅಧ್ಯಕ್ಷ ದೇಶಿಹಳ್ಳಿ ಮೋಹನ್, ದ್ಯಾವಪ್ಪ, ಸುಂಡಹಳ್ಳಿ ಮಂಜುನಾಥ್, ಶ್ರೀಧರ್ ಹಾಜರಿದ್ದರು.